ನಿಮ್ಮ ಶ್ರೀ ಶಂಕರ ವಾಹಿನಿಯಲ್ಲಿ ಜಗತ್ತಿನ ಅತಿ ದೊಡ್ಡ ಆಧ್ಯಾತ್ಮಿಕ ಹಬ್ಬ, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ ಬರುವ ಮಹಾ ಕುಂಭ ಮೇಳ. ಮೋಕ್ಷದ ನಿರೀಕ್ಷೆಯಲ್ಲಿ ಕೋಟಿ ಕೋಟಿ ಭಕ್ತರು. ನಮ್ಮ ಶಕ್ತಿಗಳ ವಿಜಯವನ್ನು ಸೂಚಿಸುವ ಅದ್ಭುತ ಹಬ್ಬ, ನಮ್ಮ ಆತ್ಮದ ಶುದ್ಧೀಕರಣವನ್ನು ಸೂಚಿಸುವ ಪವಿತ್ರ ಸ್ನಾನ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮಿಸುವ ತ್ರಿವೇಣಿ ಸಂಗಮ ಪುಣ್ಯತೀರ್ಥವು ನಿಮ್ಮ ಮನೆಗಳನ್ನು ತಲುಪಲಿವೆ. ನಾವು ಕೂಡ ಪುಣ್ಯ ಸ್ನಾನ ಮಾಡುತ್ತೇವೆ ನಮ್ಮ ಮನೆಯಿಂದ. ಪಾಪಗಳನ್ನು ಹೋಗಲಾಡಿಸಿ ಮೋಕ್ಷವನ್ನು ನೀಡುವ ಮಹಾ ಕುಂಭ ಮೇಳ. ನಮ್ಮ ವಾಹಿನಿಯು ನಿಮಗಾಗಿ ತರುತ್ತಿದೆ ಅಪರೂಪದ ಅವಕಾಶ. ಋಷಿಗಳು ಮತ್ತು ಸನ್ಯಾಸಿಗಳ ಧಾರ್ಮಿಕ ಶಾಹಿ ಸ್ನಾನದ ಸಮಯದಲ್ಲಿನ ಪವಿತ್ರ ನೀರು. ಈ ಪವಿತ್ರ ನೀರನ್ನು ನಿಮ್ಮ ಮನೆಗಳಿಗೆಲ್ಲ ಚಿಮುಕಿಸಿ ಸ್ನಾನ ಮಾಡಿದರೆ ನಿಮ್ಮ ಕರ್ಮ ದೂರವಾಗುತ್ತವೆ ಎಂದು ನಂಬಲಾಗಿದೆ. ಕುಂಭಗಳಲ್ಲಿ ಇರಿಸಿ ವೈದಿಕ ವಿಧಾನದ ಪ್ರಕಾರ ಪೂಜಿಸಲಾಗುತ್ತದೆ. ಮಹಾ ಕುಂಭ ಮೇಳ ನಡೆಯುವ ಪ್ರಯಾಗ್ರಾಜ್ನಿಂದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪವಿತ್ರ ನೀರನ್ನು ಸಂಗ್ರಹಿಸಿ ನೀವು ಕೂಡ ನಿಮ್ಮ ಮನೆಯಿಂದ ಪುಣ್ಯ ಸ್ನಾನ ಮಾಡಬಹುದು. ಮಹಾ ಕುಂಭ ಮೇಳದ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪವಿತ್ರ ನೀರನ್ನು ಪಡೆಯಲು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆಗಳು ಒಂಬತ್ತು ಆರು ಆರು ಮೂರು ಮೂರು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಒಂದು, ಏಳು ಎರಡು ಸೊನ್ನೆ ಸೊನ್ನೆ ಎರಡು ಒಂಬತ್ತು ಒಂದು ಆರು ಐದು ಒಂಬತ್ತು, ಏಳು ಎರಡು ಸೊನ್ನೆ ಸೊನ್ನೆ ಎರಡು ಒಂಬತ್ತು ಒಂದು ಆರು ಏಳು ಒಂಬತ್ತು ಮತ್ತು ಏಳು ಮೂರು ಸೊನ್ನೆ ಐದು ಸೊನ್ನೆ ಮೂರು ಎಂಟು ಎಂಟು ಏಳು ಮೂರು.